ಸರ್ವ ಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ನಾನು ಈ ದೇವಸ್ಥಾನಕ್ಕೆ ಬಂದು ನಾಲ್ಕು ವಾರ ಆಯ್ತು. ನಾಲ್ಕು ವಾರದಲ್ಲಿ ಫಸ್ಟ್ನೇ ವಾರ, ಸೆಕೆಂಡ್ನೇ ವಾರ, ಮೂರನೇ ವಾರ ಅಮ್ಮ ಎಲ್ಲವನ್ನು ಎಲ್ಲವನ್ನು ಒಳ್ಳೇದೇ ಆಗಕ್ಕೆ ಸ್ಟಾರ್ಟ್ ಆಯ್ತು. ಫಸ್ಟು ನಮ್ಮ ಮನೇಲಿ ಒಬ್ಬರು ನೋಡಿದ್ರೆ ಒಬ್ಬರಿಗ ಮನಸ್ತಾಪಗಳು, ನನ್ನ ಕಂಡ್ರೆ ನಮ್ಮ ಅತ್ತೆಗೆ ಆಗ್ತಾ ಇಲ್ಲ, ನಮ್ಮ ಅತ್ತೆನ ಕಂಡ್ರೆ ನನಗಾಗ್ತಾ ಇಲ್ಲ, ತುಂಬಾ ಕೋಪಗಳು, ತುಂಬಾ ಮನಸ್ತಾಪಗಳು. ನಾವು ಮನೆಗೆ ಊರಿಗೆ ಹೋಗ್ಬೇಕು, ನಮ್ದು ಸ್ವಂತ K G F, K G F ಗೆ ಹೋಗ್ಬಾರ್ದು, ಊರಿಗೆ ಹೋಗ್ಬಾರ್ದು ಅನ್ಕೊಂಡಿದ್ವಿ. ಅಮ್ಮನ ಕೇಳಿದ್ವಿ, ಅಮ್ಮನು ಇಲ್ಲಿರೋದು ಅಷ್ಟೊಂದು ಒಳ್ಳೇದಲ್ಲಮ್ಮ, ಊರಲ್ಲೇ ಒಳ್ಳೇದು ಅಂತ ಹೇಳಿದ್ರು. ಅದ್ರಿಂದ ಅಮ್ಮನ ಆಶೀರ್ವಾದದಿಂದ ಆ ಊರ್ ಊರಿಗೆ ಹೋಗೋಣ ಅಂತ ಇದ್ ಮಾಡಿ ಸ್ವಾಮಿಗಳ ಕೃಪೆಯಿಂದ ಸ್ವಾಮಿಗಳು ಹೇಳಿದ್ರು, ಈ ತರ ಪರಿಹಾರ ಮಾಡ್ಕೊಳ್ಳಿ, ಕೆಡುಕಾಗಿದೆ ಪರಿಹಾರ ಮಾಡ್ಕೊಳ್ಳಿ, ಒಳ್ಳೇದ್ ಮಾಡ್ತಾಳೆ ಅಮ್ಮ ಅಂದ್ರು. ಪರಿಹಾರ ಮಾಡ್ಕೊಟ್ರು. ತಗೊಂಡೋಗಿ ಮನೇಲಿಟ್ಟು ಪೂಜೆ ಮೂವತ್ತು ದಿವ್ಸ ಮಾಡಿದೀವಿ. ಆ ತಾಯಿ ಎಲ್ರು ಯಾವ ರೀತಿ ಛಿದ್ರ ಛಿದ್ರ ಆಗಿ ಯಾವ ತರ ಇದ್ರು ಎಲ್ಲ ಸೇರಿ ಇವಾಗ ಒಟ್ಟಾಗಿ ಒಗ್ಗಟ್ಟಾಗಿದ್ದಾರೆ. ತಾಯಿ ಮಕ್ಕಳ ಸಂಬಂಧ ಹೆಂಗಿರ್ಬೇಕು ಅಂತ ಎಲ್ಲ ಒಟ್ಟುಗೂಡ್ಸಿದಾಳೆ ತಾಯಿ. ಮತ್ತೆ ನಾವೆಲ್ಲ ಚೆನ್ನಾಗಿದೀವಿ. ನಮ್ ಜೊತೆ ಮಾತಾಡ್ತಾನೆ ಇಲ್ಲ ನಮ್ಮ ಅತ್ತೆ, ಇವಾಗ ಪ್ರೀತಿಯಿಂದ ಮಾತಾಡಕ್ ಸ್ಟಾರ್ಟ್ ಮಾಡಿದಾಳೆ. ಮೊಮ್ಮಕ್ಕಳನ್ನ ಮೊಮ್ಮಕ್ಕಳನ್ನ ಕಂಡ್ರೆ ಆಗ್ತಾ ಇಲ್ಲ, ಇವಾಗ ಮೊಮ್ಮಕ್ಕಳ ಮೇಲೆ ಆಸೆ ಬಂದಿದೆ, ಎಲ್ರನ್ನೂ ಸೇರ್ಸಿದಾಳೆ ಅಮ್ಮ. ಆ ಮತ್ತೆ ಬೋರ್ ಹಾಕ್ಬೇಕು ಅನ್ಕೊಂಡ್ವಿ, ಬೋರ್ ಹಾಕ್ಸಿದ್ವಿ. ಅಮ್ಮನ ಕೃಪೆಯಿಂದ ಗಂಗೆಯಾಗಿ ಅಮ್ಮ ಮೂರುವರೆ ಇಂಚು ನೀರು ಕೊಟ್ಟಿದ್ದಾಳೆ. ಇವಾಗೆಲ್ಲ ಚೆನ್ನಾಗ್ ಆಗ್ತಾ ಇದೆ. ಆರೋಗ್ಯ ಸ್ವಲ್ಪ ಇದೆ, ಅದನ್ನು ಅಮ್ಮನ್ ಸರಿ ಮಾಡ್ಕೊಡ್ತೀನಿ ಅಂತ ಹೇಳಿದಾಳೆ, ಸರಿ ಮಾಡ್ಕೊಡ್ತಾಳೆ. ಅಮ್ಮನ ಮೇಲೆ ತುಂಬಾ ಅಪಾರವಾದ ನಂಬಿಕೆ ಇದೆ. ಜೈ ಭದ್ರಕಾಳಿ ಅಮ್ಮ.
ಬರೋ ಭಕ್ತಾದಿಗಳಿಗೆ ಏನ್ ಹೇಳ್ತೀರಾ?
ಬರೋ ಭಕ್ತಾದಿಗಳೇ, ನಂಬಿಕೆ ಇಟ್ಟು ಬಂದು ಅಮ್ಮನಲ್ಲಿ ಪಾದದಲ್ಲಿ ಮೊರೆ ಹೋಗಿ, ಕಷ್ಟಗಳನ್ನೆಲ್ಲ ಅಮ್ಮನ ಪಾದಕ್ಕೆ ಹಾಕಿ ನಿಮ್ ಪಾದಕ್ ನೀವಿರಿ, ಅಮ್ಮನೇ ಎಲ್ಲ ಸರಿ ಮಾಡ್ಕೊಂಡು ಹೋಗ್ತಾಳೆ.